microfinance ಸುಗ್ರೀವಾಜ್ಞೆ ಜಾರಿಗೆ ಹಿಂದೇಟು ಯಾಕೆ? ಧರ್ಮಸ್ಥಳ ಕಾರಣಕ್ಕೆ ಸುಗ್ರೀವಾಜ್ಞೆ ಜಾರಿಯಾಗಲ್ವಾ? ಧರ್ಮಸ್ಥಳದ ಮೇಲಿನ ಕೇಸ್ಗಳ ಹಿನ್ನೆಲೆಯಲ್ಲಿ ಜಾರಿಗೆ ಹಿಂದೇಟನ್ನ ಹಾಕ್ತಾ ಇದೆಯಾ ರಾಜ್ಯ ಸರ್ಕಾರ? ಧರ್ಮಸ್ಥಳ ಕಾರಣಕ್ಕೆ ಸುಗ್ರೀವಾಜ್ಞೆಯನ್ನ ಜಾರಿಗೊಳಿಸಲಿಕ್ಕೆ ಏನಾದರೂ ಹಿಂದೇಟನ್ನ ಹಾಕಲಾಗ್ತಾ ಇದೆಯಾ ಅನ್ನುವ ಅನುಮಾನ ಈಗ ಕಾಡ್ತಾ ಇದೆ. microfinance ಸುಗ್ರೀವಾಜ್ಞೆ ಜಾರಿಗೆ ಹಿಂದೇಟು ಯಾಕೆ? ಧರ್ಮಸ್ಥಳ ಕಾರಣಕ್ಕೆ ಸುಗ್ರೀವಾಜ್ಞೆ ಜಾರಿಯಾಗಲ್ವಾ? ಧರ್ಮಸ್ಥಳದ ಮೇಲಿನ ಕೇಸ್ಗಳ ಹಿನ್ನೆಲೆಯಲ್ಲಿ ಜಾರಿಗೆ ಹಿಂದೇಟನ್ನ ಹಾಕಲಾಗ್ತಾ ಇದೆ. ಧರ್ಮಸ್ಥಳ ಸ್ವಸಹಾಯ ಸಂಘದ ಹೆಸರಲ್ಲಿ ಮೀಟರ್ ಬಡ್ಡಿ ದಂಧೆಯನ್ನು ನಡೆಸಲಾಗ್ತಾ ಇದೆ ಅನ್ನುವ ಆರೋಪ ಇದೆ. ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ವಿರುದ್ಧ ಹಲವೆಡೆ ದೂರುಗಳು ಕೇಳಿ ಬಂದಿದೆ. ಹೀಗಾಗಿ ಧರ್ಮಸ್ಥಳದ ಅಧಿಕಾರಿಗಳು SKDRDP ಅಧಿಕಾರಿಗಳ ಬಡ್ಡಿ ವಸೂಲಿಗೆ ದೌರ್ಜನ್ಯ ನಡೆಸ್ತಾ ಇದ್ದಾರೆ ಅನ್ನೋ ಆರೋಪ ಇದೆ. ಧರ್ಮಸ್ಥಳ ಯೋಜನೆಯನ್ನ ಮೈಕ್ರೋ ಫೈನಾನ್ಸ್ನಿಂದ ಹೊರಗಿಡಲು ಹಾಗಾದ್ರೆ ಯತ್ನ ನಡೀತಾ ಇದೆಯಾ? ಧರ್ಮಸ್ಥಳ ಯೋಜನೆ ಮೈಕ್ರೋ ಫೈನಾನ್ಸ್ ಅಲ್ಲ ಅಂತ ಸಹಕಾರಿ ಸಚಿವರು ಹೇಳಿದ್ದಾರೆ. ಸಹಕಾರಿ ಸಚಿವರ ಹೇಳಿಕೆಯ ಬೆನ್ನಲ್ಲೇ ರಾಜ್ಯದಾದ್ಯಂತ ಧರ್ಮಸ್ಥಳದ ವಿರುದ್ಧ ಕೇಸು ದಾಖಲಾಗಿದೆ. ಧರ್ಮಸ್ಥಳ ಮೇಲೆ ಕೇಸುಗಳಾಗ್ತಾ ಇದ್ದಂತೆಯೇ ಸುಗ್ರೀವಾಜ್ಞೆಯಿಂದ ಸರ್ಕಾರ ಹಿಂದಕ್ಕೆ ಸರಿದಿದೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿಯೇ ನ್ಯಾಯಾಲಯ ಮತ್ತು ಕಾನೂನಿನ ನೆಪ ಹೇಳಿ ಸುಗ್ರೀವಾಜ್ಞೆಯನ್ನ ಮುಂದೂಡ್ತಾ ಇದೆ ಸರ್ಕಾರ. 11 ಜಿಲ್ಲೆಗಳಲ್ಲಿ 25 ಜನ ಆತ್ಮಹತ್ಯೆ ಮಾಡಿಕೊಂಡ್ರು ಸಹ ಸುಗ್ರೀವಾಜ್ಞೆಯನ್ನ ಜಾರಿ ಮಾಡಲಿಕ್ಕೆ ಯಾಕೆ ಸರ್ಕಾರ ಹಿಂದೇಟನ್ನ ಹಾಕ್ತಾ ಇದೆ? ಮೈಕ್ರೋ ಫೈನಾನ್ಸ್ಗಳ ಮೇಲೆ ಕಠಿಣ ಕ್ರಮಕ್ಕೆ ಹಿಂದೇಟನ್ನ ಹಾಕ್ತಾ ಇದೆ ಸರ್ಕಾರ. ಕಾನೂನಿನ ನೆಪದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯನ್ನ ರಕ್ಷಣೆ ಮಾಡಲಾಗ್ತಾ ಇದೆಯಾ? ಈವರೆಗೆ ಧರ್ಮಸ್ಥಳದ SKDRDP ಯೋಜನೆಯ ವಿರುದ್ಧ 26 ಪ್ರಕರಣ ದಾಖಲಾಗಿದೆ. ಧರ್ಮಸ್ಥಳವನ್ನು ರಕ್ಷಿಸೋದಿಕ್ಕೆ microfinance ಸುಗ್ರೀವಾಜ್ಞೆಗೆ ಸರ್ಕಾರ ಹಿಂದೇಟನ್ನ ಹಾಕ್ತಾ ಇದೆ ಅಂತ ಚರ್ಚೆಗಳು ಸ್ಟಾರ್ಟ್ ಆಗಿದೆ. ಧರ್ಮಸ್ಥಳ ಕಾರಣಕ್ಕೆ ಭಾರಿ ಇಕ್ಕಟ್ಟಿಗೆ ಹಾಗಾದ್ರೆ ಸರ್ಕಾರ ಸಿಲ್ಕ್ ಹಾಕೊಳ್ತಾ ಅನ್ನುವ ಪ್ರಶ್ನೆಯೂ ಸಹ ಇದೆ. ಓಕೆ, ಸೊ microfinance ಸುಗ್ರೀವಾಜ್ಞೆಗೆ ಸರ್ಕಾರ ದಿಢೀರಂತ ಹಿಂದೇಟು ಹಾಕಿದ್ದು ಯಾಕೆ ಅನ್ನುವ ಪ್ರಶ್ನೆ ಕಾಡ್ತಾ ಇದೆ. ಆ ಪ್ರಶ್ನೆಗೆ ಉತ್ತರ ಧರ್ಮಸ್ಥಳ ಅಂತ ಗೊತ್ತಾಗ್ತಾ ಇದೆ. ಯಾಕೆಂದ್ರೆ ಧರ್ಮಸ್ಥಳ ಕಾರಣವನ್ನೇ ಇಟ್ಕೊಂಡು ಸರ್ಕಾರ ಹಾಗಾದ್ರೆ ಸುಗ್ರೀವಾಜ್ಞೆಯನ್ನು ಹೊರಡಿಸ್ಲಿಕ್ಕೆ ಹಿಂದೇಟನ್ನ ಹಾಕ್ತಾ, ಸರ್ಕಾರ ಹೇಳ್ತಾ ಇದೆ ನಾವೇನಾದ್ರೂ ಈಗ ಸುಗ್ರೀವಾಜ್ಞೆಯನ್ನ ಹೊರಡಿಸಿದ್ರೆ ನಾಳೆ ಪ್ರಶ್ನೆ ಮಾಡ್ತಾರೆ ಕೋರ್ಟ್ನಲ್ಲಿ, ಯಾವುದೇ ಲೂಪ್ ಹೋಲ್ಸ್ ಇರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾವೊಂದು ಸಮಿತಿನ ರಚನೆ ಮಾಡಿದೀವಿ, ಅವರೆಲ್ಲವನ್ನ ಕೂಲಂಕುಷವಾಗಿ ಪರಿಶೀಲನೆ ನಡೆಸಿ ನಿಧಾನ ಆದ್ರೂ ಪರವಾಗಿಲ್ಲ, ನಾಳಿನ ದಿನಗಳಲ್ಲಿ ಕೋರ್ಟ್ನಲ್ಲಿ ಇದನ್ನ ಪ್ರಶ್ನೆ ಮಾಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಸ್ಟ್ರಾಂಗ್ ಆಗಿ ನಾವು ಕಾನೂನನ್ನ ತರ್ತೀವಿ ಅಂತ ಸರ್ಕಾರ ಹೇಳ್ತಾ ಇದೆ. ಆದ್ರೆ ಸರ್ಕಾರ ಈ ರೀತಿಗೆ ಹಿಂದೆ ಸರಿಲಿಕ್ಕೆ ಕಾರಣ ಧರ್ಮಸ್ಥಳ ಅಂತ ಹೇಳಲಾಗ್ತಾ ಇದೆ.